ರಾಜ್ಯ ರಾಜಧಾನಿಯಲ್ಲಿ vintage ಬ್ಯೂಟೀಸ್ಗಳ ಝಲಕ್ ಜೋರಾಗೇ ಇತ್ತು. ಮಾನಸಿಕ ಆರೋಗ್ಯದ ಅರಿವು ಮೂಡಿಸಲು ಹೊರಟ ಓಲ್ಡ್ ಬ್ಯೂಟೀಸ್ಗಳ ರ್ಯಾಲಿ ಸಿಟಿ ಜನರ ಕಣ್ಮನ ಸೆಳೆದಿದೆ. ಲೇಟೆಸ್ಟ್ ಅಪ್ಡೇಟೆಡ್ ವರ್ಷನ್ಗಳ ಕಾರುಗಳು ರಸ್ತೆಗಿಳಿದ್ರೂ ಕೂಡ ವಿಂಟೇಜ್ ಕಾರುಗಳ ಕ್ರೇಜ್ ಮಾತ್ರ ಕಡಿಮೆಯಾಗಿಲ್ಲ. ವಿಂಟೇಜ್ ಕಾರ್ ಪ್ರಿಯರು ಇವತ್ತು ರ್ಯಾಲಿಯನ್ನು ನಡೆಸಿದ್ರು. ರೋಟರಿ ಇಂಟರ್ನ್ಯಾಷನಲ್ ವತಿಯಿಂದ ನಡೆದ ರ್ಯಾಲಿಯಲ್ಲಿ ಮೂವತ್ತು ವಿಂಟೇಜ್ ಕಾರುಗಳು ಭಾಗಿಯಾಗಿದ್ವು.
ಇಲ್ಲಿ ಒಂದು ಮೂವತ್ತು ಕಾರ್ವರೆಗೂ, ಮೂವತ್ತು ಕಾರು, ಬೈಕ್ಸ್ ಎಲ್ಲರೂ ಇದ್ರೊಳಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. The purpose is mental health ಅಂತ. ಪ್ಯಾಂಡಮಿಕಲ್ಲಿ ತುಂಬ ಜನಕ್ಕೆ ಇದು ಮೆಂಟಲ್ ಅಪ್ಸೆಟ್ ಆಯಿತು. ನಾವು ರೋಟರಿ ಇಂಟರ್ನ್ಯಾಷನಲ್ ಸಾಕಷ್ಟು ಕೆಲಸ ಥ್ರೂಔಟ್ ವರ್ಲ್ಡ್ ನಾವು ಮಾಡಿದ್ದೀವಿ. ಇವತ್ತು ಈ ರ್ಯಾಲಿನ ನಾವು ಆ, ಒಂದು ರ್ಯಾಲಿ ಮುಖಾಂತರ ಇನ್ನೂ ಅವೇರ್ನೆಸ್ ಕೊಡೋದಕ್ಕೆ ಮ- ಮುಖ್ಯವಾದ ಸ್ಟ್ರೀಟ್ಸ್ಗಳಲ್ಲಿ ಬ್ಯಾಂಗ್ಳೂರಿನಲ್ಲೆಲ್ಲ ಹೋಗಿ ಕೊನೆಗೆ ಪ್ಯಾಲೇಸಲ್ಲಿ ಇವತ್ತು ಎಂಡ್ ಆಗುತ್ತೆ, ಆ, ಚಾಮರಾಜದಲ್ಲಿ ಎಂಡ್ ಆಗುತ್ತೆ.
Hindustan nineteen fifty, Ambassador, Austin, Beetle, Fiat, Mercedes Benz, Mini Cooper, Fleet Master, Ford, Road Roadster ಸೇರಿ ಮೂವತ್ತು ವಿಂಟೇಜ್ ಕಾರುಗಳು ರ್ಯಾಲಿಯಲ್ಲಿ ಭಾಗಿಯಾಗಿದ್ವು. ವಿಧಾನಸೌಧದಿಂದ ಲಲಿತ್ ಮಹಲ್ ಪ್ಯಾಲೇಸ್ ಗ್ರೌಂಡ್ ತನಕ ಈ ಒಂದು ರ್ಯಾಲಿ ಸಾಗಿತು.
ಇದು nineteen fifty eight M G A Roadster, made in England. ನಾನು ಈಗ ನಮ್ಮ ತಂದೆ ಕಾಲದಿಂದ ಇದೆ, ಎಲ್ಲ ಒಂದು ಸಾವಿರ ಸರಿ ಮಾಡಿದ್ದೀವಿ ಪಾರ್ಟಿಸಿಪೇಟ್. ಭಾಳ ಖುಷಿ ಆಗ್ತಾ ಇದೆ.
ಒಟ್ನಲ್ಲಿ ಕೋವಿಡ್ ನಂತರ ಜನರ ಮಾನಸಿಕ ಆರೋಗ್ಯ ಹದಗೆಟ್ಟಿದ್ದು, ಇದನ್ನ ಬಲಪಡಿಸಲು ಇಂದಿನ ವಿಂಟೇಜ್ car rally ಆಯೋಜಿಸಲಾಗಿತ್ತು. ಹಂಸಶ್ಯಾಮಲ, news eighteen, Bengaluru.